ಈ ಸಾರ್ಥಕ ಸುವರ್ಣ ಸಮಾರಂಭದ ಚೈತನ್ಯ ಕೇಂದ್ರ ಕರ್ನಾಟಕ ರತ್ನ ಡಾಕ್ಟರ್ ರಾಜಕುಮಾರ್ ಅವರೇ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಾತಿ ಗಣ್ಯರೇ, ನೆರೆದಿರುವ ಕನ್ನಡಾಭಿಮಾನಿಗಳೇ, ಕರ್ನಾಟಕ ಸರ್ಕಾರ ವಾರ್ತಾ ಇಲಾಖೆಯ ಮುಖಾಂತರವಾಗಿ ಸಾರ್ಥಕ ಸುವರ್ಣ ಎನ್ನುವ ಈ ಸಮಾರಂಭವನ್ನು ಏರ್ಪಡಿಸಿರುವುದಕ್ಕಾಗಿ ಮೊಟ್ಟ ಮೊದಲು ಕನ್ನಡ ಜನತೆಯ ಪರವಾಗಿ ಈ ಇಲಾಖೆಯನ್ನ ಮತ್ತು ಸರ್ಕಾರದ ವರಿಷ್ಠರನ್ನ ನಾನು ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. ಈ ಸಮಾರಂಭದ ವೇದಿಕೆ ಬಹಳ ವಿಶಿಷ್ಟವಾದ ರೀತಿಯಲ್ಲಿದೆ ಅಂತ ನಮ್ಮ ಪ್ರತಿಷ್ಠಿತ ವ್ಯಕ್ತಿಗಳಿದ್ದಾರೆ. ಈ ವರ್ಷಗಳ ಸಿನಿಮಾ ಜೀವನದ ಸಲುವಾಗಿ ಇವತ್ತು ಅಭಿನಂದಿಸಲಾಗ್ತಾ ಇದೆ. ಇಂಥ ಅಭಿನಂದನಾ ಸಮಾರಂಭದಲ್ಲಿ ಅಭಿನಂದನೆಯ ಹೆಸರಿನಲ್ಲಿ ನಾಲ್ಕು ಮಾತುಗಳನ್ನ ಆಡುವ ಅವಕಾಶ ನನಗೆ ಸಿಕ್ಕಿರೋದು ಬಹಳ ಸಂತೋಷಕರವಾಗಿದೆ. ಇದೇ ಸಂದರ್ಭದಲ್ಲಿ ಬಂಗಾರದ ಮನುಷ್ಯ ಎನ್ನುವ ಒಂದು ಕೃತಿಯನ್ನ ಬಿಡುಗಡೆ ಮಾಡಲಾಗಿದೆ. ಆನಾ ಪ್ರಹ್ಲಾದರಾವ್ ಬರೆದಿರೋದು. ಬಂಗಾರದ ಮನುಷ್ಯ ಅನ್ನೋ ಹೆಸರೇನೆ ಬಹಳ ಸಾರ್ಥಕವಾಗಿರ್ತಕ್ಕಂಥ ಹೆಸರು, ಅದಕ್ಕಿರುವಂತ ವ್ಯಾಪ್ತಿ ಬಹಳ ದೊಡ್ಡದು. ಆದ್ರೆ ಬಂಗಾರದ ಮನುಷ್ಯ ಆಗೋದಕ್ಕಿಂತ ಮುಂಚೆ ಡಾಕ್ಟರ್ ರಾಜಕುಮಾರ್ ಅವರು ಬೆವರಿನ ಮನುಷ್ಯ ಅಂತ ನನ್ನ ಒಂದು ಬಲದ ನೆಲೆ, ಎರಡನೇದು ಬುದ್ಧಿಯ ನೆಲೆ, ಇನ್ನೊಂದು ಬೆವರಿನ ನೆಲೆ. ಬಲ ಆಸ್ತಿ ಅಧಿಕಾರವನ್ನು ಅವಲಂಬಿಸಿದ್ದು, ಬುದ್ಧಿಯ ಅಧಿಕಾರದಿಂದ ಅಲ್ಲ, ಬೌದ್ಧಿಕ ವಲಯದಿಂದ ಅಲ್ಲ, ಈ ಬಡ ಜನತೆಯ ನಿರ್ಲಕ್ಷಿತ ಸಾಮಾಜಿಕ ವಲಯ ಯಾವುದಿದೆ ಅಲ್ಲಿಂದ ಬಂದದ್ರಿಂದ ಅವರು ಮೂಲತಃ ಬೆವರಿನ ಮನುಷ್ಯರು ಆದಂತಹ ಸಂದರ್ಭ ಅಂತ ನಾನು ಅನ್ಕೊಂಡಿದ್ದೇನೆ. ನನಗಿನ್ನು 2 ನಿಮಿಷದಲ್ಲಿ ಮುಗಿಸಿ ಅಂತ ಹೇಳಿದ ಒಂದು ಚೀಟಿ ಅಭಿನಂದನಾ ಭಾಷಣ ಮಾಡೋರಿಗೆ ಕಡೆ ಪಕ್ಷ ಒಂದು 10 ನಿಮಿಷವಾದ್ರೂ ಕಾಲಾವಕಾಶ ಇಲ್ಲದೇ ಇದ್ರೆ ಅದಕ್ಕೆ ಯಾವುದೇ ಅರ್ಥ ಇಲ್ಲ. ರಾಜಕುಮಾರ್ ಅವರನ್ನ 10 ಗಂಟೆ ಹೇಳಿದ್ರು ಅವರನ್ನು ಪ್ರಶಂಸೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅವರ ಸಾಧನೆಯನ್ನು ಹೇಳೋಕ್ ಸಾಧ್ಯ ಆಗೋದಿಲ್ಲ. ಆದ್ರೆ ಕಟ್ಟ ಕಡೆಗೆ ಅಭಿನಂದನಾ ಭಾಷಣಕಾರನ ಕರೆದು ಅದರ ಜೊತೆಗೆ ಈ ನೋಟಿಸ್ ಬೇರೆ ಕೊಡ್ತಕ್ಕಂಥ ಪರಿಪಾಠ ಇದೆಯಲ್ಲ, ಅದು ಈ ಸಮಾರಂಭದ ಘನತೆಗೆ ತಕ್ಕದಲ್ಲ ಅಂತ ನಾನು ಹೇಳೋದಕ್ಕೆ ತುಂಬಾ ವಿಷಾದಿಸ್ತೇನೆ. ಯಾಕೆಂದ್ರೆ ರಾಜಕುಮಾರ್ ಅವರ ಬಗ್ಗೆ ಅಭಿನಂದನಾ ಭಾಷಣ ಮಾಡ್ತಕ್ಕಂಥವ್ರು ಒಂದಷ್ಟು ಅವಕಾಶ ಇಲ್ಲ ಅಂದ್ರೆ ಅಭಿನಂದನಾ ಸಮಾರಂಭಕ್ಕೆ ಅರ್ಥ ಇಲ್ಲ ಅಂತ ನನ್ನ ತಿಳುವಳಿಕೆ. ಡಾಕ್ಟರ್ ರಾಜಕುಮಾರ್ ಅವರನ್ನ ಹಾಡಿ ಹೊಗಳಿ ನಾವೇನು ಗಳಿಸಬೇಕಾದದ್ದಿಲ್ಲ. ಯಾಕೆಂದ್ರೆ ಡಾಕ್ಟರ್ ರಾಜಕುಮಾರ್ ಅವರು ಮಾಡಿರುವಂತಹ ಬಹಳ ಮಹತ್ವದ ಕೆಲಸ ಏನು ಅಂತ ಅಂದ್ರೆ ಎರಡೇ ಎರಡು ಮಾತು ಚೀಟಿ ಕೊಟ್ಟಿರೋದ್ರಿಂದ, ಬಹಳ ದೊಡ್ಡ ದೊಡ್ಡವರು ಇರೋದ್ರಿಂದ ನನ್ನ ಕೊಡುಗೆ ಏನು ಅಂತ ಅಂದ್ರೆ, ಕುವೆಂಪು ಅಂತ ನೀವು ಹೆಸರನ್ನು ಕೇಳಿರ್ತೀರಿ, ಅವರು ನಿಸರ್ಗವನ್ನ ದೇವರು ಅಂತ ಭಾವಿಸಿದರು. ಡಾಕ್ಟರ್ ರಾಜಕುಮಾರ್ ಅವರು ಜನರನ್ನ ದೇವರು ಅಂತ ಭಾವಿಸಿದರು. ಇದೊಂದು ವಿಶೇಷವಾದಂತಹ ಕೊಡುಗೆ. 1992ನೇ ಇಸ್ವಿ ನವೆಂಬರ್ 14ನೇ ತಾರೀಕು ವಿಧಾನಸೌಧದ ಮುಂದೆ ಮೊಟ್ಟ ಮೊದಲ ಬಾರಿಗೆ ಅವರು ಅಭಿಮಾನಿ ದೇವರುಗಳೇ ಎನ್ನುವ ಸಂಬೋಧನೆಯನ್ನ ಮಾಡಿದರು. ಅಭಿಮಾನಿಗಳನ್ನ ದೇವರು ಅಂತ ಭಾವಿಸ್ಕೊಳ್ಳೋದು, ಜನಗಳನ್ನ ದೇವರು ಅಂತ ಭಾವಿಸ್ಕೊಳ್ತಕ್ಕಂಥ ವಿಶೇಷವಾದಂತಹ ಒಂದು ಪರಿಕಲ್ಪನೆ ಇದೆಯಲ್ಲ, ಅದು ಒಬ್ಬ ಮಹತ್ವದ ಬಹಳ ದೊಡ್ಡದಾಗಿ ಬೆಳೆದಿರ್ತಕ್ಕಂಥ ಒಂದು ಚೇತನಕ್ಕೆ ಮಾತ್ರ ಸಾಧ್ಯ ಆಗ್ತಕ್ಕಂಥದ್ದು.
ಇನ್ನೊಂದು ಅಂಶವನ್ನ ನಾನು ಈ ಸಂದರ್ಭದಲ್ಲಿ ಹೇಳಬೇಕು ಅಂತ ಇರ್ತಕ್ಕಂಥದ್ದು, ಡಾಕ್ಟರ್ ರಾಜಕುಮಾರ್ ಅವರು ಎಂತ ಮಹತ್ವದ ವ್ಯಕ್ತಿ ಅನ್ನೋದಕ್ಕೆ ಬೇರೆ ಬೇರೆಯವರ ಕೆಲವು ಹೇಳಿಕೆಗಳಿವೆ, ಅದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವರು ಚಲನಚಿತ್ರಕ್ಕೆ ಬರೋದು ದೇಶದಲ್ಲಿ ಇವರು ಪ್ರವೇಶ ಮಾಡಿದ್ದು. HLN ಸಿಂಹ ಹೇಳಿದರು, ಇಂತಹ ಶ್ರೇಷ್ಠ ನಟರತ್ನವನ್ನ ಕನ್ನಡಿಗರಿಗೆ ಕಾಣಿಕೆಯಾಗಿ ಕೊಟ್ಟ ಪುಟ್ಟ ಸ್ವಾಮಯ್ಯನವರೇ ಧನ್ಯರು ಅಂತ ಕರೆದ್ರು. HLN ಸಿಂಹ ಅವರಿಗೆ ಮಾತನ್ನು ಹೇಳಿದರು. ತೆಲುಗಿನ ಬಹಳ ದೊಡ್ಡ ನಟ ಎ ನಾಗೇಶ್ವರರಾವ್ ಹೇಳಿದ್ರು, ವಜ್ರ ಚಿನ್ನ ಸೇರಿ ಮಿಳಿತಗೊಂಡ ಅಪೂರ್ವ ಚಿಂತಾಮಣಿ ಅಂದ್ರೆ ಅವರು ಡಾಕ್ಟರ್ ರಾಜಕುಮಾರ್ ಅವರು ಅಂತ ಹೇಳಿದ್ರು. ಹಿಂದಿಯ ಅತ್ಯಂತ ಸುಪ್ರಸಿದ್ಧವಾದ ಅದ್ಭುತ ಕಲಾವಿದ ಅಮಿತಾಬ್ ಬಚ್ಚನ್ ಅವರು ಹೇಳಿದ್ರು, ರಾಜ್ಕುಮಾರ್ ಅವರು ಹಿಂದಿ ಚಿತ್ರರಂಗದಲ್ಲಿ ಇದ್ದಿದ್ರೆ ನಾವೆಲ್ಲ ಚಿತ್ರರಂಗದಲ್ಲಿ ಇರೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅಂತ ಹೇಳಿದ್ರು. ಹೀಗೆ ದಿಲೀಪ್ ಕುಮಾರ್ ಅವರು ಸರಳತೆ ಮತ್ತು ಸನ್ನಡತೆಗೆ ಇನ್ನೊಂದು ಸಂಕೇತ ಡಾಕ್ಟರ್ ರಾಜಕುಮಾರ್ ಅವರು ಅಂತ ಹೇಳಿದರು. ಹೀಗೆ ಬೇರೆ ಬೇರೆ ಭಾಷೆಯ ಕಲಾವಿದರಿಂದ ಇಂಥ ಅತ್ಯಂತ ನಟರಾಗಿರ್ತಕ್ಕಂಥ ರಾಜಕುಮಾರ್ ಅವರ ಬಗೆಗೆ ಗುಬ್ಬಿ ವೀರಣ್ಣವರು ಒಂದು ಮಾತನ್ನ ಹೇಳ್ತಾರೆ. ಬೇಡರ ಕಣ್ಣಪ್ಪ ತನ್ನ ಅಚಲ ಭಕ್ತಿಯಿಂದ ತನ್ನೆರಡೂ ಕಣ್ಣುಗಳನ್ನ ಶಿವನಿಗೆ ಅರ್ಪಿಸಿ ಶಿವನಿಂದ ಸಾಕ್ಷಾತ್ಕಾರವನ್ನ ಪಡೆದ ಹಾಗೆ ಡಾಕ್ಟರ್ ರಾಜಕುಮಾರ್ ಅವರು ತಮ್ಮ ಇಡೀ ಜೀವನವನ್ನೇ ಕಲಾದೇವಿಯ ಸೇವೆಗಾಗಿ ಅರ್ಪಿಸಿ ಕಲಾ ಸಾಕ್ಷಾತ್ಕಾರವನ್ನ ಪಡೆದಿದ್ದಾರೆ ಅಂತ ಗುಬ್ಬಿ ವೀರಣ್ಣವರು ಹೇಳಿದರು. ಅಂತಹ ನಟರಿಂದ ಇಷ್ಟೊಂದು ಪ್ರಶಂಸೆಯನ್ನ ಗಳಿಸಿರ್ತಕ್ಕಂತಹ ಡಾಕ್ಟರ್ ರಾಜಕುಮಾರ್ ಇದ್ದಾರಲ್ಲ, ಅವರು ನಾನು ಆರಂಭದಲ್ಲೇ ಹೇಳಿದಾಗೆ ಬೆವರಿನಿಂದ ಬಂದಂತಹ ಬಂಗಾರದ ಮನುಷ್ಯ ಅವರು. 9 ಸಾರಿ ಅವರು ಉತ್ತಮ ನಟ ಪ್ರಶಸ್ತಿಯನ್ನ ಪಡೆದಿದ್ದಾರೆ, ದಾದಾ ಫಾಲ್ಕೆ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಅದೆಲ್ಲ ನಿಮಗೆ ಗೊತ್ತಿರ್ತಕ್ಕಂಥದ್ದೇ. ಇವರು ನಟ ಸಾರ್ವಭೌಮ. ಈ ನಟ ಸಾರ್ವಭೌಮ ಇದಾರಲ್ಲ, ಕೆಲವರು ಭೂಗೋಳದ ಸಾರ್ವಭೌಮರಿರ್ತಾರೆ ಅನೇಕರು, ಕೆಲವರು ಮಾತ್ರ ಚರಿತ್ರೆಯ ಸಾರ್ವಭೌಮರಿರ್ತಾರೆ. ಭೂಗೋಳದ ಸಾರ್ವಭೌಮರು ಭೂಮಿಯನ್ನ ವಿಸ್ತರಿಸಿಕೊಂಡಂತಹ ನಟ ಸಾರ್ವಭೌಮರು. ಇಂತಹ ನಟ ಸಾರ್ವಭೌಮರನ್ನ ಇವತ್ತು ಅಭಿನಂದಿಸ್ತಾ ಇರುವಂತಹ ಸಂದರ್ಭದಲ್ಲಿ ನಾನು ಒಂದು ಮಾತನ್ನ, ಎರಡು ಮಾತುಗಳನ್ನು ಹೇಳಿ ನನ್ನ ವಿಚಾರವನ್ನು ಮುಗಿಸೋದಕ್ಕೆ ಇಷ್ಟಪಡ್ತೇನೆ. ಒಂದು, ಸರ್ಕಾರಕ್ಕೆ. ಸರ್ಕಾರ ಬಹುಶಃ ಇಡೀ ದೇಶದಲ್ಲಿ ಕನ್ನಡ ಅಥವಾ ಚಿತ್ರೋದ್ಯಮಕ್ಕೆ ಬಹಳ ಉತ್ತಮವಾಗಿರ್ತಕ್ಕಂತಹ ಸವಲತ್ತುಗಳನ್ನು ಒದಗಿಸ್ತಾ ಇರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇದ್ರೆ ಅದು ಕರ್ನಾಟಕ ಸರ್ಕಾರವೇ. ನೀನು ಅಷ್ಟು ಸೌಲಭ್ಯಗಳನ್ನ ಕೊಡ್ತಾ ಇದೆ. ರಾಜಕುಮಾರ್ ಅವರನ್ನು ಅಭಿನಂದಿಸುವ ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜಕುಮಾರ್ ಅವರು ತಮಿಳುನಾಡು ಎನ್ನುವ ಭೂಗೋಳವನ್ನು ಬಿಟ್ಟು ತಮ್ಮ ಅಂತರಂಗದ ಚರಿತ್ರೆಯಾಗಿರ್ತಕ್ಕಂಥ ಕರ್ನಾಟಕಕ್ಕೆ ಬಂದರು ಅನ್ನೋದನ್ನ ಜ್ಞಾಪಿಸಿಕೊಂಡು, ಯಾವ ಚಿತ್ರಗಳು ಕರ್ನಾಟಕವನ್ನ ಕೇಂದ್ರವಾಗಿಟ್ಕೊಂಡಿರುತ್ತೋ ಅಂತ ಚಿತ್ರಗಳಿಗೆ ಪ್ರೋತ್ಸಾಹವನ್ನ ಕೊಡುವ ಈ ನಾಡಿನ ಅಭಿಮಾನಿ ದೇವರುಗಳು ಏನು ಹೇಳಬಹುದು? ಡಾಕ್ಟರ್ ರಾಜಕುಮಾರ್ ಅವರಿಗೆ ಇಷ್ಟನ್ನೇ ಹೇಳ್ತಾರೆ ಅಭಿಮಾನಿ ದೇವರುಗಳು: ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಅಭಿಮಾನಕ್ಕೆಂದೂ ಭಂಗವಿಲ್ಲ, ಅವರಾರೂ ನಿಮಗೆ ಸಾಟಿ ಇಲ್ಲ. ಆದ್ರಿಂದ ರಾಜ್ಕುಮಾರ್ ಅವರಿಗೆ ಸಾಟಿಯಾಗಿರ್ತಕ್ಕಂಥವರು ನಮ್ಮ ನಡುವೆ ಇನ್ನೊಬ್ಬರಿಲ್ಲ. ಇಂತಹ ರಾಜ್ಕುಮಾರ್ ಬಂಗಾರದ ಮನುಷ್ಯ, ಅವರಿಗೆ ಕರ್ನಾಟಕದ ಎಲ್ಲ ಅಭಿಮಾನಿ ದೇವತೆಗಳ ಪರವಾಗಿ ಸಾಂಕೇತಿಕವಾಗಿ ನಾನು ಅಭಿನಂದನೆಗಳನ್ನು ಹೇಳ್ತಾ, ಇಂಥದೊಂದು ಅವಕಾಶವನ್ನು ಕೊಟ್ಟು ಈ ಜಾಗದಿಂದ ಬೇಗ ನನ್ನನ್ನು ತೆರವುಗೊಳಿಸಿದ್ದಕ್ಕಾಗಿ ವ್ಯವಸ್ಥಾಪಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ.